Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಪಠ್ಯಪುಸ್ತಕಗಳ ಸ್ವೀಕೃತಿ ಮತ್ತು ಮಕ್ಕಳಿಗೆ ವಿತರಣೆ ಮಾಡ್ತಕ್ಕಂತಹ ವಿಧಾನವನ್ನು ತಿಳಿಯೋಣ. ನಮ್ಮ ಒಂದು ಶಾಲೆಯ STSಗೆ ಲಾಗಿನ್ ಆದ ನಂತರ ತಾವು ಗಮನಿಸಬಹುದು, ಮುಖಪುಟದಲ್ಲಿ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತಕ್ಕಂತಹ ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನ್ನಲ್ಲಿ ಮೊದಲಿಗೆ ನಾವು ಪಠ್ಯಪುಸ್ತಕಗಳ ಸ್ವೀಕೃತಿಯನ್ನು ಪಡೆಯಬೇಕಾಗತ್ತೆ. ಅಂದರೆ ಇಲ್ಲಿ ನೋಡಿ, ರಿಸೀವ್ delivery challan ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಮ ಶಾಲೆಗೆ ಸರಬರಾಜಾದಂತಹ ಪಠ್ಯಪುಸ್ತಕಗಳ DC ನಂಬರನ್ನು ಜನ್ರೇಟ್ ಮಾಡಿರ್ತಾರೆ. ಇದು BRC ವತಿಯಿಂದ ಮಾಡಿರ್ತಾರೆ. ಇದರ ಅಡಿಯಲ್ಲಿ ನಮ್ಮ ಶಾಲೆಗೆ ಸಪ್ಲೈ ಆದಂತಹ ಬುಕ್ಗಳ ಸಂಖ್ಯೆಯನ್ನು ಮೆನ್ಷನ್ ಮಾಡಿರ್ತಾರೆ. ತಾವಿಲ್ಲಿ ಗಮನಿಸ್ಬೋದು. ಈಗ ಮೊದಲನೇದಾಗಿ 31 ಮೇ 2024ಕ್ಕೆ ಪಠ್ಯಪುಸ್ತಕಗಳನ್ನು ಸರಬರಾಜು ಮಾಡಿದ್ದಾರೆ. ಆ ಪಠ್ಯಪುಸ್ತಕಗಳನ್ನು ನಾವು ಮೊದಲು ಸ್ವೀಕೃತಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ DC number ಅಂತ ಇದೆ. ಈ ಬ್ಲೂ ಇಂಕಲ್ಲಿ ಇರ್ತಕ್ಕಂತಹ ಈ BRC ಅಂತ ಏನಿದೆ DC number ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ತಾವಿಲ್ಲಿ ಗಮನಿಸ್ಬೋದು, textbook recieve standard wise ಅಂತಕ್ಕಂಥ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗಿದೆ. ಇಲ್ಲಿ ಮೇಲ್ಗಡೆ date of supply, expected delivery date ಅಂತ ನೀಡಿರ್ತಾರೆ. ನಂತರ ಕ್ಲಾಸ್ ವೈಸ್ ಮಕ್ಕಳಿಗೆ ಟೋಟಲ್ ಬುಕ್ ಸಪ್ಲೈ ಆದಂಥ ಸಂಖ್ಯೆಯನ್ನು ಸಹ ಇಲ್ಲಿ ನಮೂದಿಸಿದ್ದಾರೆ. ಇಲ್ಲಿ ಕ್ಲಾಸ್ ಅಂತ ಇದೆ, ಅದರ ಕೆಳಗಡೆ ಇರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ವರ್ಗಗಳನ್ನು ನಮೂದಿಸಿರ್ತಾರೆ. ಈ ಕ್ಲಾಸ್ 1 ಟು 5 ಮಟ್ಟ ಇದೆ. ಇಲ್ಲಿ ಯಾವ ಕ್ಲಾಸಿಗೆ ಬುಕ್ ಅವರು ಸರಬರಾಜು ಮಾಡಿದ್ದಾರೆ ಅದನ್ನು ಎಂಟ್ರಿ ಮಾಡಿರ್ತಾರೆ. ಈ ಕ್ಲಾಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ 1 ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಆಗ ಆ ಒಂದು ತರಗತಿಗೆ ಸರಬರಾಜಾದಂಥ ಬುಕ್ಗಳು ಯಾವ ಟೈಟಲ್ಗಳಿರ್ತವೆ, ಎಷ್ಟು ಬುಕ್ಕನ್ನು ಸಪ್ಲೈ ಮಾಡಿದ್ದಾರೆ ಅಂತ ಇಲ್ಲಿ ಇರುತ್ತೆ. ಇಲ್ಲಿ total books received in good condition ಅಂತ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಇಲ್ಲಿ ನಾವೇನು ಮಾಡಬೇಕಂತಂದರೆ ರಿಸೀವ್ ಡೇಟ್ ಅಂತ ಇದೆ, ಇಲ್ಲಿ ಕ್ಯಾಲೆಂಡರ್ ಆಪ್ಷನ್ ನೀಡಿರ್ತಾರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೊಬೈಲ್ನಲ್ಲಿ ಒಂದು ಸಮಸ್ಯೆ ಏನಂತಂದರೆ ನಾವು ನಿಖರವಾದಂಥ ಡೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ನಮಗೆ ಆಗಲ್ಲ. ಅಂದರೆ ನಮ್ಮ ಶಾಲೆಗೆ ಸರಬರಾಜಾದಂಥ ನಿಗದಿತವಾದಂಥ ದಿನಾಂಕವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಇಲ್ಲಿ ಕೆಳಗಡೆ ತಾವು ಗಮನಿಸ್ಬೋದು, Sunday June 9, 2024 ಅಂತ ಇದೆ. ಇವತ್ತಿನ ಡೇಟನ್ನೇ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ತಾವೇನಾದರೂ ಸಿಸ್ಟಮ್ನಲ್ಲಿ ಅಂದರೆ ಕಂಪ್ಯೂಟರ್ ಲ್ಯಾಪ್ಟಾಪ್ನಲ್ಲಿ ಮಾಡ್ತಾಯಿದ್ರೆ ಅಲ್ಲಿ ತಾವು ಇಲ್ಲಿ ನಿಖರವಾದಂಥ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ಈಗ ನಾನಿಲ್ಲಿ ಇವತ್ತಿನ ಡೇಟನ್ನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮೊಬೈಲ್ನಲ್ಲಿ ಅಂದರೆ ಇದು ಅನಿವಾರ್ಯ ಇರುತ್ತೆ. ಅದಾದ ನಂತರ ಕೆಳಗಡೆ ಇಲ್ಲಿ ತಾವು ಗಮನಿಸ್ಬೋದು, ಸೇವ್ ಅಂತ ಇದೆ. ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮತ್ತೆ ಇಲ್ಲಿ "This is the final submit, please verify before save" ಅನ್ನತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ "Are you sure want to save" ಅಂತ ಕೇಳುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ.
ಈಗ ಇದು ಮಾಹಿತಿ 1ನೇ ತರಗತಿಗೆ ಸೇವ್ ಆಗಿದೆ. ಆನಂತರ ಇಲ್ಲಿ ತಾವು ಗಮನಿಸ್ಬೋದು, ಈಗ 1ನೇ ತರಗತಿಗೆ ಟೋಟಲ್ ಬುಕ್ಸ್ ರಿಸೀವ್ಡ್, ಇಲ್ಲಿನ ಸಪ್ಲೈಡ್ 12 ಅಂತ ಇತ್ತು, ರಿಸೀವ್ಡನ್ನು 12 ಅಂತ ಆಗಿದೆ. ಇದೇ ರೀತಿ ನಾವೀಗ ಮುಂದಿನ ತರಗತಿಗಳಿಗೂ ಸಹ ಪ್ರತಿಯೊಂದು ತರಗತಿಗೆ ಇದೇ ರೀತಿ ಮಾಡ್ತಾ ಹೋಗಬೇಕಾಗತ್ತೆ. ಈ ರೀತಿ ಎಲ್ಲ ತರಗತಿಗಳಿಗೂ ಮೊದಲು ಇಲ್ಲಿ ಫಸ್ಟ್ ಟೈಮ್ ನಾವು ಡೇಟನ್ನು ಎಂಟ್ರಿ ಮಾಡಿದ್ದೇವೆ, ಅದೇ ಡೇಟ್ ಮತ್ತೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಎಲ್ಲ ಮಾಹಿತಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನಾವು ಸೇವ್ ಅಂತ ಕ್ಲಿಕ್ ಮಾಡಬೇಕು. ಓಕೆ ಅಂತ ಕ್ಲಿಕ್ ಮಾಡಿದ್ದೀನಿ. Challan already received by school ಅಂತ ಮೇಲ್ಗಡೆ ಡಿಸ್ಪ್ಲೇ ಆಗುತ್ತೆ. ಇದು 2ನೇ ತರಗತಿದನು ಕಂಪ್ಲೀಟ್ ಆಯ್ತು. ಈಗ ಇದೇ ರೀತಿ 4 ಮತ್ತು 5ನೇ ತರಗತಿಗೂ ನಾನು ಕಂಪ್ಲೀಟ್ ಮಾಡ್ತೀನಿ. ಈಗ ನಾನು ಈ ಎಲ್ಲ ತರಗತಿಗಳಿಗೆ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ತಾವು ಗಮನಿಸ್ಬೋದು, ಟೋಟಲ್ ಬುಕ್ ಸಪ್ಲೈಡ್ ಕ್ವಾಂಟಿಟಿ ಏನಿದೆ ಟೋಟಲ್ 82 ಇದೆ. ಇಲ್ಲಿ ಟೋಟಲ್ ಬುಕ್ಸ್ ರಿಸೀವ್ಡ್ ಕಾಲಮ್ನಲ್ಲಿಯೂ ಸಹ 82 ಬಂದಿದೆ. ಇಷ್ಟಾದರೆ ಇದು ಕಂಪ್ಲೀಟ್ ಆಗುತ್ತೆ ಅಂತ ಕನ್ಫರ್ಮ್ ಆಗಿರುತ್ತೆ. ಈಗ ನಾವು ಏನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿ ಫೈನಲ್ ಸಬ್ಮಿಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾನು ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಶೋ ಆಗುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿಗೆ ಇದು ಕಂಪ್ಲೀಟ್ ಆಯಿತು. ಅನಂತರ ಇಲ್ಲಿ ಜನ್ರೇಟ್ ಚಲನ್ ಅಂತ ಇದೆ. ಅಂದರೆ ಈ ಒಂದು ನಾವೇನು textbook recieve ಮಾಡಿರ್ತೀವಿ ಇದರ ಸಮ್ಮರಿ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದರ ಒಂದು PDF ಪ್ರಿಂಟನ್ನು ನಾವು ತೆಗೆದುಕೊಳ್ಬೋದು. ಆದರೆ ಮೊಬೈಲ್ನಲ್ಲಿ ಇದು ಪ್ರಿಂಟ್ ಬರಲ್ಲ, ತಾವು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾವು ಮತ್ತೇನು ಮಾಡಬೇಕಾಗತ್ತೆ ಅಂದರೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತಲೇ ಇದೆ, ಮೇನ್ ಆಪ್ಷನ್ನಲ್ಲಿನೇ ರಿಸೀವ್ ಡೆಲಿವರಿ ಚಲನ್ ಅಂತಂದರೆ ಈಗ ನಾವು ಒಂದು ಚಲನನ್ನು ರಿಸೀವ್ ಮಾಡಿದ್ದೀವಿ, ಅದರ ಸಮ್ಮರಿಯನ್ನು ಸಹ ನಾವಿಲ್ಲಿ ನೋಡ್ಬೋದು. ಮೊದಲನೇ ಚಾನಲ್ ಸಂಬಂಧಪಟ್ಟಂತೆ ಟೋಟಲ್ ಬುಕ್ ಸಪ್ಲೈಡ್ 82 ಆಗಿದೆ, ರಿಸೀವ್ಡ್ ಕ್ವಾಂಟಿಟಿನೂ ಸಹ 82 ಅಂತ ಕ್ಲಿಯರ್ ಆಗಿದೆ. ಈಗ ಇನ್ನೊಂದು ಇಲ್ಲಿ ಚಲನನ್ನು ಜನ್ರೇಟ್ ಮಾಡಿದ್ದಾರೆ ಅವರು, ಅದನ್ನು ರಿಸೀವ್ ಮಾಡ್ಕೋಬೇಕಾಗತ್ತೆ. ಆದರೆ ಇಲ್ಲಿ ಟೋಟಲ್ ಬುಕ್ಸ್ ಸಪ್ಲೈಡ್ ಸಂಖ್ಯೆಯನ್ನು BRCಯಿಂದ ಎಂಟ್ರಿ ಮಾಡಿಲ್ಲ. ಅದು ಎಂಟ್ರಿ ಆದ ನಂತರ ನಾವು ಇದನ್ನು ರಿಸೀವ್ ಮಾಡ್ಕೋಬೇಕಾಗತ್ತೆ. ಈಗ ಮೊದಲೇ ಹಂತದಲ್ಲಿ ಏನು ಬುಕ್ಗಳು ಸಪ್ಲೈ ಆಗಿದ್ವು ಆ ಬುಕ್ಗಳನ್ನು ವಿದ್ಯಾರ್ಥಿಗಳಿಗೆ ನಾವು ಸರಬರಾಜು ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಸಹ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಮತ್ತೆ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಅದಾದ ನಂತರ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ತಾವಿಲ್ಲಿ ಗಮನಿಸ್ಬೋದು, text book distribution to student ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ text book distribution to students ಅಂತಕ್ಕಂಥ ಪೇಜ್ ಓಪನ್ ಆಗಿದೆ. ಇಲ್ಲಿ ಇಯರ್, ಅಕಾಡೆಮಿಕ್ ಇಯರ್ ಇದೆ, ಕ್ಲಾಸ್ ಇದೆ, ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಾದ ನಂತರ ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಈಗಾಗಲೇ ನಮ್ಮ ಶಾಲೆಗೆ ಸರಬರಾಜಾದಂಥ ಬುಕ್ಗಳ ಮಾಹಿತಿಯು ಸಹ ಇದರಲ್ಲಿ ಇರುತ್ತೆ. ಆನಂತರ ಮೊದಲನೇ ತರಗತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಬುಕ್ಗಳು ಟೆಕ್ಸ್ಟ್ ಬುಕ್ ರಿಸೀವ್ಡ್ ಆಗಿದೆ ಇಲ್ಲಿ ಸಂಖ್ಯೆ ಡಿಸ್ಪ್ಲೇ ಆಗಿರುತ್ತೆ. ಇದನ್ನು ನಾವು ಕಾಮನ್ ಆಗಿ ಸೆಲೆಕ್ಟ್ ಆಲ್ ಅಂತ ಚೂಸ್ ಮಾಡಿ ಸರ್ಚ್ ಅಂತ ಕ್ಲಿಕ್ ಕೊಡೋಣ.
ಇಲ್ಲಿ ನೋ ಡಾಟಾ ಅವೈಲೇಬಲ್ ಅಂತ ಇನ್ ಟೇಬಲ್ ಅಂತ ಡಿಸ್ಪ್ಲೇ ಆಗಿದೆ. ಯಾಕೆಂದರೆ 1ನೇ ತರಗತಿಗೆ ಇದುವರೆಗೂ ನಾವು ದಾಖಲಾತಿಯನ್ನು ಯಾವುದೇ ಮಗುವನ್ನು ದಾಖಲಾತಿ ಮಾಡಿಕೊಂಡಿಲ್ಲ. ನಾನಿಲ್ಲಿ 3ನೇ ತರಗತಿಯ ಟೆಕ್ಸ್ಟ್ ಬುಕ್ಕನ್ನು ಸರ್ಚ್ ಅಂತ ಕೊಡ್ತಾ ಇದ್ದೀನಿ. ಇದೇ ರೀತಿ ತಾವು ತಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಈ ರೀತಿ ಟೈಟಲ್ಗಳು ಓಪನ್ ಆಗಿರ್ತವೆ. ಸೆಲೆಕ್ಟ್ ಆಲ್ ಅಂತ ಕೊಟ್ಟು ಸರ್ಚ್ ಅಂತ ಕ್ಲಿಕ್ ಮಾಡಬೇಕು. ಆಗ ಮಕ್ಕಳ ಹೆಸರುಗಳು ಡಿಸ್ಪ್ಲೇ ಆಗ್ತವೆ ಕೆಳಗಡೆ. ಈಗ ಮತ್ತೆ ಏನು ಮಾಡಬೇಕಾಗತ್ತೆ ಅಂತಂದರೆ, ಯಾವ ಯಾವ ಟೆಕ್ಸ್ಟ್ ಬುಕ್ಗಳು ನಮ್ಮ ಶಾಲೆಗೆ ಸಪ್ಲೈ ಆಗಿದೆ ಆ ಎಲ್ಲ ಟೆಕ್ಸ್ಟ್ ಬುಕ್ಗಳನ್ನು ಸಹ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅನಂತರ ವಿದ್ಯಾರ್ಥಿಗಳಿಗೂ ಸಹ ಇಲ್ಲಿ ಏನು ಮಾಡಬೇಕಾಗತ್ತೆ, ಸೆಲೆಕ್ಟ್ ಮಾಡಬೇಕಾಗತ್ತೆ, ಸಬ್ಮಿಟ್ ಕೊಡಬೇಕಾಗತ್ತೆ. ಇಲ್ಲಿ ಟೆಕ್ಸ್ಟ್ ಬುಕ್ಗಳನ್ನು ಯಾವ ಟೆಕ್ಸ್ಟ್ ಬುಕ್ಗಳು ಇಲ್ಲಿ ತಾವು ಗಮನಿಸ್ಬೋದು. ಟೆಕ್ಸ್ಟ್ ಬುಕ್ ರಿಸೀವ್ಡ್ ಕಾಲಮ್ನಲ್ಲಿ ಸಂಖ್ಯೆ ಇದೆ, ಯಾವ ಟೆಕ್ಸ್ಟ್ ಬುಕ್ಗಳನ್ನು ಸಪ್ಲೈ ಮಾಡಿದ್ದಾರೆ. ಇಲ್ಲಿ 4ನೇ ತರಗತಿಗೆ ಸಂಬಂಧಪಟ್ಟಂತೆ 3 ಟೆಕ್ಸ್ಟ್ ಬುಕ್ಗಳು ಸಪ್ಲೈ ಆಗಿವೆ. ಆ 3 ಟೆಕ್ಸ್ಟ್ ಬುಕ್ಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಸೆಲೆಕ್ಟ್ ಆಲ್ ಅಂತ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡೋಣ. ಆದರೆ ಇದು ಸಬ್ಮಿಟ್ ಆಗಲಿಲ್ಲ. ಈಗ ಮತ್ತೆ ಇಲ್ಲಿ ನೋಡಿ, ತಮಗೆ ಯಾವ ಟೆಕ್ಸ್ಟ್ ಬುಕ್ಗಳು ಸಪ್ಲೈ ಆಗಿದೆ ಅದಷ್ಟೇ ಟೆಕ್ಸ್ಟ್ ಬುಕ್ಗಳನ್ನು ಮತ್ತೆ ಇಲ್ಲಿ ಅವರು ಡಿಸ್ಪ್ಲೇ ಮಾಡಿದ್ದಾರೆ. ಅವುಗಳನ್ನು ಸೆಲೆಕ್ಟ್ ಮಾಡಿ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡೋಣ. ಓಕೆ ಅಂತ ಕ್ಲಿಕ್ ಮಾಡಿ. ಈಗ ನೋಡಿ, ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗ್ತಾ ಇದೆ. ಇದೇ ರೀತಿ ತಾವು ತಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ವರ್ಗಗಳಿಗೂ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಮಕ್ಕಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ನಾವೀಗ ನಮ್ಮ ಶಾಲೆಗೆ ಸರಬರಾಜಾದಂಥ ಎಲ್ಲ ಪಠ್ಯಪುಸ್ತಕಗಳನ್ನು ಮಕ್ಕಳಿಗೆ ಹಂಚಿದ್ದೀವಿ ಇಲ್ಲ ಅಂತಕ್ಕದ್ದನ್ನು ಕ್ರಾಸ್ ಚೆಕ್ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್, ಅದಾದ ನಂತರ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್, ಅದಾದ ನಂತರ ಟೆಕ್ಸ್ಟ್ ಬುಕ್. ಇಲ್ಲಿ ತಾವು ಗಮನಿಸ್ಬೋದು, ಎರಡನೇ ಆಪ್ಷನ್ ಇದೆ text book distribution from school to student ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ಟೈಟಲ್ ಟೈಪ್ ಅಂತ ಇದೆ. ಇಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಕ್ಲಾಸ್ ಮತ್ತು ಟೈಟಲ್ ಕೋಡ್, ಟೈಟಲ್ ನೇಮ್ ಅಂತ ಇದೆ. ಈ ರೀತಿ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಪೂರ್ತಿ ನಾವು ಕೆಳಗಡೆ ಹೋಗೋಣ. ಇಲ್ಲಿ ಯಾವ ಟೋಟಲ್ ನೋಡಬೇಕಾಗತ್ತೆ ಅಂತಂದರೆ ಕ್ವಾಂಟಿಟಿ ಆಫ್ ಬುಕ್ ರಿಸೀವ್ಡ್ ಮತ್ತು ಬುಕ್ ಡಿಸ್ಟ್ರಿಬ್ಯೂಟೆಡ್ ಟು ಸ್ಟೂಡೆಂಟ್, ಇದರ ಒಂದು ಟೋಟಲನ್ನು ನಾವಿಲ್ಲಿ ಕೆಳಗಡೆ ನೋಡೋಣ. ತಾವಿಲ್ಲಿ ಗಮನಿಸ್ಬೋದು, ರಿಸೀವ್ಡ್ 82 ಇದೆ, ಡಿಸ್ಟ್ರಿಬ್ಯೂಷನ್ ಆಗಿದ್ದು 60 ಇದೆ. ಅಂದರೆ ಇನ್ನೂ 22 ಬುಕ್ಸ್ಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಅಂತ ಇದರ ಅರ್ಥ. ಇದನ್ನು ತಾವು ಏನು ಗಮನಿಸ್ಬೇಕಂತಂದರೆ ಇಲ್ಲಿ 82 ಇದೆ, ಇದೇ ಕಾಲಮ್ನಲ್ಲಿ ಮೇಲೆ ನೋಡ್ತಾ ಹೋಗಿ. ಅದಾದ ನಂತರ ಇಲ್ಲಿ ಮುಂದೆ ಇದು 60 ಇದೆಯಲ್ಲ, ಈ ಕಾಲಮ್ನಲ್ಲೂ ಅದೇ ಸಂಖ್ಯೆ ಇರಬೇಕು. ತಾವು ಗಮನಿಸ್ಬೋದು, ಇಲ್ಲಿ 5 ಇದೆ, ಇಲ್ಲೂ 5 ಇದೆ, ಅಂದರೆ ಇದು ಡಿಸ್ಟ್ರಿಬ್ಯೂಟ್ ಆಗಿದೆ.
ಎಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಇಲ್ಲಿ ತಾವು ಗಮನಿಸ್ಬೋದು, ಇಲ್ಲಿ 5 ಇದೆ, ಇಲ್ಲಿ 0 ಇದೆ. ಅಂದರೆ 5ನೇ ತರಗತಿಯ ಪರಿಸರ ಅಧ್ಯಯನ ಪಾರ್ಟ್ 1 ಬುಕ್ಕನ್ನು ರಿಸೀವ್ಡ್ ಮಾಡಿದ್ದೀವಿ, ಆದರೆ ಮಕ್ಕಳಿಗೆ ಹಂಚಿಲ್ಲ. ಈ ರೀತಿ ಯಾಕೆ ಆಗಿರುತ್ತೆ ಅಂತಂದರೆ, ಇಲ್ಲಿ ನಾವು ಇನ್ನೊಮ್ಮೆ ಡಿಸ್ಟ್ರಿಬ್ಯೂಟ್ ಮಾಡೋಣ. ಇಲ್ಲಿ ತಮಗೆ ತೋರಿಸ್ತೀನಿ. Text book management, text book distribution, text book distributions to student ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಅನಂತರ ಇಲ್ಲಿ ಕ್ಲಾಸ್ ಸೆಲೆಕ್ಟ್ ಮಾಡೋಣ, 5, ಮೀಡಿಯಮ್ ಕನ್ನಡ, ಸರ್ಚ್. ತಮ್ಮ ಯಾವ ಮೀಡಿಯಮ್ ಇರುತ್ತೆ ಆ ಮೀಡಿಯಮನ್ನು ಕೊಡ್ಬೋದು. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ 12 ಟೆಕ್ಸ್ಟ್ ಬುಕ್ಗಳು ಡಿಸ್ಪ್ಲೇ ಆಗಿದೆ. ಕೆಳಗಡೆ ನೋಡಿ ನೋಡಿ 1 to 10 of 15 entries. ಇಲ್ಲಿ ಎಷ್ಟು ಶೋ ಆಗ್ತಾ ಇದೆ ಅಂತಂದರೆ showing 1 to 10 of 15 entries, ಅಂದರೆ 15 ಎಂಟ್ರೀಸೇ. ಆದರೆ ಇಲ್ಲಿ ನಮಗೆ ಶೋ ಆಗ್ತಾ ಇರೋ ಟೆಕ್ಸ್ಟ್ ಬುಕ್ಗಳು ಕೇವಲ 10 ಇದೆ. ಏಕಂತಂದರೆ ಇಲ್ಲಿ ಶೋ ಅಂತಕ್ಕಂಥ ಕಾಲಮ್ ಮೇಲೆ 10 ಅಂತ ಇದೆ. ಇದನ್ನು ನಾವು ಮೊದಲು ಆಲ್ ಅಂತ ಸೆಲೆಕ್ಟ್ ಮಾಡಿ ಸರ್ಚ್ ಕೊಡಬೇಕಾಗತ್ತೆ. ಇಲ್ಲಿ ಆಲ್ ಅಂತ ಮಾಡಿ ಅನಂತರ ಮತ್ತೆ ಇಲ್ಲಿ ಸೆಲೆಕ್ಟ್ ಆಲ್ ಮಾಡಿ ಸರ್ಚ್ ಅಂತ ಕೊಟ್ಟಿದ್ದೀನಿ. ಈಗ ಕೇವಲ ಇಲ್ಲಿ 2 ಟೆಕ್ಸ್ಟ್ ಬುಕ್ಗಳು ಇನ್ನೂ ಬಾಕಿ ಉಳಿದಿವೆ. ಅವು ಎರಡನ್ನು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಇನ್ನುಳಿದಂಥ ಟೆಕ್ಸ್ಟ್ ಬುಕ್ಗಳ ಹಂಚಿಕೆ ಆಗಿರೋದಂತ ಇಲ್ಲಿ ಅವು 0 ತೋರಿಸ್ತಾ ಇರುತ್ತೆ. ಇಲ್ಲಿ 2 ಟೆಕ್ಸ್ಟ್ ಬುಕ್ ಕಾಲಮ್ಗಳಲ್ಲಿ ಸಂಖ್ಯೆ ಡಿಸ್ಪ್ಲೇ ಆಗಿದೆಯಲ್ಲ, ಇದರಲ್ಲಿ ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕ್ಲಿಕ್ ಮಾಡೋಣ. ಈಗ ಮತ್ತೆ ಇಲ್ಲಿ ವಿದ್ಯಾರ್ಥಿಗಳ ಹೆಸರು ಡಿಸ್ಪ್ಲೇ ಆಗುತ್ತೆ. ಇವೆರಡೇ ಟೆಕ್ಸ್ಟ್ ಬುಕ್ಗಳನ್ನು ಮೇಲ್ಗಡೆ ಡಿಸ್ಪ್ಲೇ ಮಾಡಿದ್ದಾರೆ. ಅವನ್ನ ಎರಡನ್ನೂ ಸೆಲೆಕ್ಟ್ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಸೆಲೆಕ್ಟ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡೋಣ. ಈಗ ತಾವು ಗಮನಿಸ್ಬೋದು, ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಯಿತು. ಇದೇ ರೀತಿ ಇನ್ನುಳಿದಂಥ ಯಾವುದಾದ್ರೂ ತರಗತಿಗೆ ಟೆಕ್ಸ್ಟ್ ಬುಕ್ಗಳು ಉಳಿಕೆಯಾಗಿದೆ ಅನ್ನೋದನ್ನು ನಾವು ಮೊದಲು ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತಾವು ಗಮನಿಸ್ಬೋದು, text book received stock acknowledge quantity ಅಂತ ಇದೆ. ಇದರಲ್ಲಿ ಎಲ್ಲ 0 ಇದೆ, ಅಂದರೆ ಈ ಎಲ್ಲ ಬುಕ್ಗಳು ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ ಅರ್ಥ. ಇಲ್ಲಿ ಎಂಟ್ರೀಸ್ನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿಯೂ ಸಹ ಎಲ್ಲ ಡಿಸ್ಪ್ಲೇ ಆಗಿದೆ, ಎಲ್ಲ 0 ಇದೆ. ಈ ರೀತಿ ತರಗತಿವಾರು ತಾವು ಸರ್ಚ್ ಮಾಡಿ ನೋಡಿದರೂ ಸಹ ತಮಗಿಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇನ್ನು 1ನೇ ತರಗತಿಯ ಮಕ್ಕಳು ಟೆಕ್ಸ್ಟ್ ಬುಕ್ಗಳು ಮಾತ್ರ ಇಲ್ಲಿ ಪೆಂಡಿಂಗನೇ ಉಳಿದಿರುತ್ತೆ. ಯಾಕಂದರೆ ನಾವು ಇದುವರೆಗೂ 1ನೇ ತರಗತಿಯ ಮಕ್ಕಳನ್ನು ದಾಖಲಾತಿ ಮಾಡ್ಕೊಂಡಿಲ್ಲ. ಅದು ಮಾಡ್ಕೊಂಡ ನಂತರ 1ನೇ ತರಗತಿಯ ಟೆಕ್ಸ್ಟ್ ಬುಕ್ಗಳು ತಾವಿಲ್ಲಿ ಗಮನಿಸ್ಬೋದು. 1ನೇ ತರಗತಿಗೆ ಸಂಬಂಧಪಟ್ಟಂತೆ ಸರಬರಾಜಾದಂಥ ಟೆಕ್ಸ್ಟ್ ಬುಕ್ಗಳ ಸಂಖ್ಯೆಯಲ್ಲಿ 6, ಇಲ್ಲಿ 6, ಅಂದರೆ 12 ಬುಕ್ಗಳು ಪೆಂಡಿಂಗ್ ಉಳಿತವೆ. ಆ 12 ಬುಕ್ಗಳು ಮಾತ್ರ ಪೆಂಡಿಂಗ್ ಉಳಿದಿದೆ ಅನ್ನೋದನ್ನು ಸಹ ನಾವಿಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳೋಣ. Text book management, text book distribution, ಅದಾದ ನಂತರ text book distribution from school to student ಟೈಪಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕೊಡೋಣ.
ಇಲ್ಲಿ ತಾವು ಗಮನಿಸ್ಬೋದು, ಕೊನೆಯದಾಗಿ ಇಲ್ಲಿ 82 ರಿಸೀವ್ಡ್ ಕ್ವಾಂಟಿಟಿ ಇದೆ, ಡಿಸ್ಟ್ರಿಬ್ಯೂಟೆಡ್ 70 ಇದೆ, 12 ಮೈನಸ್ ಇದೆ. ಅಂದರೆ ಒಂದನೇ ತರಗತಿಯ 12 ಟೆಕ್ಸ್ಟ್ ಬುಕ್ಗಳು ಇನ್ನೂ ವಿತರಣೆ ಆಗಿಲ್ಲ. ಈ ರೀತಿ ನಾವು ಪಠ್ಯಪುಸ್ತಕವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಹಂಚಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಳ್ಬೋದು. ಇದೇ ರೀತಿ ಮುಂದೆ ಮತ್ತೆ ಎರಡನೇ ಹಂತ, ಮೂರನೇ ಹಂತಕ್ಕೂ ಸಹ ಸರಬರಾಜಾದಾಗ ಮೊದಲನೇದಾಗಿ ನಾವು ರಿಸೀವ್ ಡೆಲಿವರಿ ಚಲನನ್ನು ಜನ್ರೇಟ್ ಮಾಡಿಕೊಂಡು ಆ ಒಂದು ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿಕೊಂಡ ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಹಂಚುವಂಥ ಪ್ರಕ್ರಿಯೆಯನ್ನು ಮಾಡಬೇಕಾಗತ್ತೆ. ಈ ವಿಡಿಯೋ ತಮಗೆಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.